ಹಾಗಾಗಿ ಆ ಕುಟುಂಬಕ್ಕೆ ಪರಿಹಾರ ಘೋಷಣೆ ಮಾಡಬೇಕು. ಇನ್ನುಳಿದ ಬೇಡಿಕೆಗಳು ಆಮೇಲೆ ಮಾತಾಡೋಣ. ಮೊದಲು ಈ ಪರಿಹಾರ ಕೊಡೋರು ಯಾರು? ಆ ಗುತ್ತಿಗೆದಾರ ಬಂದ್ರೆ ಗುತ್ತಿಗೆದಾರ ಇವತ್ತಾಗಾದ್ರೆ ಬಂದು ಅವ್ನ ಯಾಕೆ ಕಳ್ಳನ್ ತರ ಇರ್ಬೇಕು? ಅದ್ಯಾ? ಅವನು ತಾನು ಬರದೇ ಇಲ್ಲ ಅಂತ ಮಂಡಾಟ ಮಾಡಿದ್ರೆ ಅವನ ಪ್ಲಾಂಟ್ಗಳು ಎಲ್ಲಿದ್ದಾವೆ ಅಲ್ಲಿ ನಾವು ಕಠಿಣ ನಿರ್ಧಾರ ತಗೋಬೇಕಂದ್ರೆ ಆ ಪ್ಲಾಂಟಿಗೆ ನಾಳೆ ಅವು ದೋಷ ಆದ್ರೆ ಅದಕ್ಕೆ ಜವಾಬ್ದಾರ ನಾವಾಗಲ್ಲ. ಎನ್ ಎಚ್ ಐ ಯಾರು ಇಂಜಿನಿಯರ್ಗಳಿದ್ದೀರಿ, ನೀವು ಬಂದಿದ್ದೀರಿ, ಇಲ್ಲಿ ನಮ್ಮನ್ನು ಸಮಾಧಾನ ಪಾಡಿಸಿ ಹೋಗ್ಲಿಕ್ಕಾದ್ರೆ ನೀವು ಹೇಗಿದೆಯೋ ನಿಮ್ ಗಾಡಿ ಇಲ್ಲೇ ಬಿಟ್ಟು ಹೋಗ್ಬೇಕು. ಯಾಕಂದ್ರೆ ಆ ಗಾಡಿ ನಾವು ರಿಲೀಸ್ ಮಾಡೋದು, ಆ ಗಾಡಿ ಎಲ್ಲಿದೆ ಅದನ್ನ ಇಲ್ಲಿ ಹಚ್ಚಿಬಿಡಿ. ಈ ಮಕ್ಕಳಿಗೆ ಪರಿಹಾರ ದೊರಕಿದ ಮೇಲೆ ಅವ್ರ ವಾಹನ ಬಿಡೋಣ. ಎನ್ ಎಚ್ ಐ ಆಯ್ದವ್ರದ್ದು ಹೆದ್ದಾರಿ ಪ್ರಾಧಿಕಾರವ್ರದ್ದು ಏನಿದೆ ಅವ್ರ ವಾಹನ ಇಲ್ಲ ಅಂದ್ರೆ ನಾವು ಬಿಟ್ರೆ ನಾವು ಪ್ರತಿಭಟನೆ ಮಾಡೋದು, ಮನವಿ ಕೊಡೋದು, ಇದು ಎಷ್ಟು ಸಾರಿ? ಹೆದ್ದಾರಿ ಅವೈಜ್ಞಾನಿಕ ಕಾಮಗಾರಿಯಿಂದ ಮೊನ್ನೆ ಮೃತಪಟ್ಟ ರೈತ ಮಯೂರ್ ಮಹಾದೇವಪ್ಪ ದಳವಿ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕು ಅಂತೇಳಿ ಒತ್ತಾಯಿಸಿ ಮತ್ತು ಇನ್ನುಳಿದ ಬೇಡಿಕೆಗಳನ್ನ ಇಟ್ಕೊಂಡು ಈ ಹೆದ್ದಾರಿ ತಡೆ ಪ್ರತಿಭಟನೆ ಮಾಡ್ತಾ ಇದ್ದಾವೆ. ಹಾಗಾಗಿ ಆತನ ಕುಟುಂಬಕ್ಕೆ, ಆತನಿಗೆ ದುಡಿಯುವ ಕೊಂಡಿ ಕಳಿಸೋಗಿದೆ, ಎರಡು ಜನ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಸೂಕ್ತ ಪರಿಹಾರ ಕೊಡಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಇಲ್ಲಿ ಮುಂದುವರಿತದೆ ಅಂತ ಹೇಳಲಿಕ್ಕೆ ಹೇಳ್ತಾ ನಮ್ಮ ಹೋರಾಟವನ್ನು ಕಂಟಿನ್ಯೂ ಮಾಡ್ತೇವೆ.
ಅದಕ್ಕಾಗಿ ನಮ್ಮ ಶಾಸಕರು ಈಗಾಗಲೇ ನಮ್ಮ ಭೀಮಣ್ಣವರು ಈ ಒಂದು ಇದಕ್ಕೆ ಮೂರು ತಿಂಗಳ ಹಿಂದೆ ಅವರು ಸ್ವ ಖರ್ಚಿನಿಂದ ಎಷ್ಟೋ ರೋಡು ಇಲ್ಲಿ ಸಿರ್ಸಿಂದ ಅಲ್ಲಿಗೆ ಬಿಸರಗೊಪ್ಪವರೆಗೂ ಹೋಗೋದಕ್ಕೆ ಅವರು ಮಾಡಿದರು. ಅದೇ ರೀತಿಯಾಗಿ ಯಾವ ಜನಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟ ಬರ್ತಾರೋ ಅವರು ಸಹ ಜವಾಬ್ ಜವಾಬ್ದಾರಿ ತೆಗೆದುಕೊಂಡು ಇದನ್ನು ಮಾಡಿಸುವಂಥ ಕೆಲಸ ಬೇಕು. ಸುಮ್ಮನೆ ಎಲ್ಲೇ ಕುತ್ಕೊಂಡು ಹೇಳಿಕೆ ಕೊಡುವಂಥದ್ದು, ಅಲ್ಲಿ ನಾನು ಮಾಡಿಸ್ತೇನೆ, ಅಲ್ಲಿ ಇವ್ರಿಗೆ ಪರಿಹಾರ ಕೊಡಿಸ್ತೇನೆ ಅಲ್ಲ. ಇವತ್ತು ಆ ಇಡೀ ಕುಟುಂಬದ ಜವಾಬ್ದಾರಿ, ಆ ಮಕ್ಕಳ ಜವಾಬ್ದಾರಿ ತೆಗೆದುಕೊಳ್ಳೋರಿಗೆ ಯಾರೂ ಇಲ್ಲ ಅಂತ ಪರಿಸ್ಥಿತಿಗೆ ಇವತ್ತು ಮಾಡಿಟ್ಟಿದ್ದಾರೆ. ಒಂದೇ ದಿವಸದಲ್ಲಿ ಈ ರೀತಿಯಲ್ಲಿ ಘಟನೆ ಮಾಡಿದ್ದಾರೆ. ಅದ ಈಗ ಈ ಒಂದು ಕೆಲಸವನ್ನು ಆ ಕಾಂಟ್ರಾಕ್ಟ್ರನ್ನು ಈಗಾಗಲೇ ಅವರು ಹೇಳಿಕೆ ಕೊಟ್ಟಂಗೆ ನಮ್ಮ ರಾಘವರು ಬೆಳಗ್ಗೆನೆ ಇಲ್ಲಿ ಬ ಇವತ್ತು ಬಂದು ಈ ಒಂದು ಇಂಜಿನಿಯರ್ ಸಂಬಂಧಪಟ್ಟವರು ಎಷ್ಟು ದಿವಸದೊಳಗೆ ಈ ರೋಡನ್ನು ಮಾಡಿಕೊಡ್ತೇವೆ, ತಕ್ಷಣ ಆ ಒಂದು ಕುಟುಂಬಕ್ಕೆ ಪರಿಹಾರವನ್ನು ನಾವು ಕೊಡ್ತೇವೆ.